ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತ ಸ್ವಾಗತ. ಗುಮ್ಮಟ ನಗರಿ vijayapura ಜಿಲ್ಲೆಯಲ್ಲಿ ಈಗ ಸಾಕಷ್ಟು ಚರ್ಚೆ ಆಗುತ್ತಿರುವಂಥ ವಿಚಾರ ಯಾವುದಪ್ಪ ಅಂತಂದರೆ ಪಿ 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 ಮಾದರಿಯ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಸಂಬಂಧಪಟ್ಟಂತೆ. ಇದನ್ನು ವಿರೋಧಿಸಿ ಸಾಕಷ್ಟು ಹೋರಾಟಗಳನ್ನು ಮಾಡಿಕೊಂಡು ಬರಲಾಗ್ತಾ ಇದೆ. ಕಳೆದ ನೂರ ಆರು ದಿನಗಳಿಂದ vijayapura ನಗರದಲ್ಲಿರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದ ಪಕ್ಕದಲ್ಲಿ ನಿರಂತರವಾಗಿ ಅಂದರೆ ಅನಿರ್ದಿಷ್ಟವಾಗಿ ಹೋರಾಟಗಳನ್ನು ಮಾಡಿಕೊಂಡು ಬರಲಾಗ್ತಾ ಇದೆ. ವಿವಿಧ ಪ್ರಗತಿಪರ ಸಂಘಟನೆಗಳು ಸೇರಿದಂತೆ ಸಾಕಷ್ಟು ಸಂಘಟನೆಗಳು ಕೂಡಿಕೊಂಡು ಈ ಒಂದು ಪಿ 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 ಮಾದರಿಯ ಕಾಲೇಜನ್ನು ವಿರೋಧಿಸಿ ಹೋರಾಟಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರಲಾಗ್ತಾ ಇದೆ. ಯಾಕಂದರೆ ಇದು ಬಂತು ಅಂತಂದರೆ, ಪಿ ಪಿ ಮಾದರಿಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಬಂತು ಅಂತಂದರೆ ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಸಾಕಷ್ಟು ಹೊರೆಯಾಗಲಿದೆ. ಅದು ಅಲ್ಲದೆ ವೈದ್ಯಕೀಯ ಕನಸುಗಳನ್ನು ಕಾಣ್ತಾ ಇರುವಂತಹ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದರಿಂದನೂ ಸಹಿತ ಸಾಕಷ್ಟು ಸಮಸ್ಯೆ ಆಗ್ತಾ, ಹಾಗಾಗಿ ನಮಗೆ ಸರ್ಕಾರಿಯ ಕಾಲೇಜು ಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಕಳೆದ ನೂರು ದಿನಗಳಿಗಿಂತ ಹೆಚ್ಚು ಅಂದರೆ ನೂರ ಆರು ದಿನಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡಿಕೊಂಡು ಬರಲಾಗ್ತಾ ಇದೆ. ಇದಕ್ಕೆ ರಾಜ್ಯಾದ್ಯಂತ ಬೇರೆ ಬೇರೆ ಭಾಗಗಳಿಂದ ಹಲವಾರು ಹೋರಾಟಗಾರರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ, ಸ್ವಾಮೀಜಿಗಳು ಸಹಿತನೂ ಬೆಂಬಲವನ್ನು ಸೂಚಿಸಿದ್ದಾರೆ. ಆದರೂ ಸಹಿತನೂ ಸರ್ಕಾರ ಈ ಬಗ್ಗೆ ತುಟಿ ಬಿಚ್ಚುತ್ತಿಲ್ಲ ಅನ್ನುವಂಥ ಆರೋಪ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಇದರ ಹಿಂದೆ ಬಹುದೊಡ್ಡ ಹುನ್ನಾರ ಇದೆ ಅನ್ನುವಂಥ ಒಂದು ಗಂಭೀರ ಆರೋಪ ಕೇಳಿ ಬಂದಿದೆ. ಯಾಕಂದ್ರೆ ಕಳೆದ ರಾತ್ರಿ ಗುರುವಾರ ಈ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದ್ದಂಥ ಜನರು, ಅಂದರೆ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದ್ದಂಥ ಜನರು ಒಂದು ಕಡೆ ಇದ್ದರೆ, ಮತ್ತೊಂದು ಕಡೆ ಹೋರಾಟ ತೀವ್ರವಾದ ಸ್ವರೂಪವನ್ನು ಪಡೆದುಕೊಂಡಿತು. ಹೀಗಾಗಿ ಪೊಲೀಸರ ನಡುವೆ, ಹೋರಾಟಗಾರರ ನಡುವೆ ನೂಕಾಟ ತಳ್ಳಾಟ ಆಗಿ ಸ್ವಾಮೀಜಿಯೊಬ್ಬರು ಪೊಲೀಸರ ಮೇಲೆ ಕೈಯನ್ನ ಮಾಡುವಂಥ ಹಂತಕ್ಕೂ ಸಹಿತ ಹೋಯಿತು. ಹಾಗಾಗಿ ಅವರನ್ನ ವಶಕ್ಕೆ ಪಡೆದು ಪೊಲೀಸರು ಅವರ ಹೋರಾಟಗಾರರನ್ನು ವಶಕ್ಕೆ ಪಡೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾಕಂದರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರ ಮನೆಗೆ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಸಹಿತ ಸಾಕಷ್ಟು ಗಲಾಟೆಗಳಾಯಿತು. ಪೊಲೀಸರು ಮತ್ತು ಹೋರಾಟಗಾರರ ನಡುವೆ ವಾಗ್ವಾದಗಳು ನಡೀತು. ಇದಕ್ಕೆ ಬಹುಮುಖ್ಯವಾಗಿ ಈಗ ಕೇಳಿಬಂದಿರುವಂತಹ ತುಂಬ ಗಂಭೀರವಾದ ಆರೋಪ ಏನು ಅಂತಂದರೆ, ಈ ಏನು ಪಿ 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 ಮಾದರಿಯ ಒಂದು ವೈದ್ಯಕೀಯ ಕಾಲೇಜನ್ನು ಇಲ್ಲಿ ಸ್ಥಾಪನೆ ಮಾಡೋಕ್ಕೆ ಹೊರಟಿರೋ ಹಿಂದೆ ಖಾಸಗಿಯವರ ಜೊತೆಗೆ ಪ್ರಭಾವಿ ರಾಜಕಾರಣಿಗಳು ಈ ಸರ್ಕಾರ ಕೈ ಜೋಡಿಸಿದೆ ಅನ್ನುವಂಥ ಆರೋಪವನ್ನು ಮಾಡಲಾಗ್ತಾ ಇದೆ. ಯಾಕಂದರೆ vijayapuraದ ನಗರದ ಹೃದಯ ಭಾಗದಲ್ಲಿ ಇರುವಂತಹ ಸರಿಸುಮಾರು ನೂರ ಐವತ್ತಕ್ಕೂ ಹೆಚ್ಚು, ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಎಕರೆ ಜಾಗ ಏನಿದೆ, ಇದು ಬ್ರಿಟಿಷರ ಕಾಲದಲ್ಲಿ ಆ ಸಂದರ್ಭದಲ್ಲಿಯೇ ಒಂದು ದಾನವಾಗಿ ಬಂದಂಥ, ಆ ಸಂದರ್ಭದಲ್ಲಿದ್ದಂಥ ದಾನಿಗಳು ನೀಡಿದಂಥ, ಅವಾಗ ಕೆಲವೊಂದು ಸಾರ್ವಜನಿಕ ಉಪಯೋಗಕ್ಕೆ ಬರಲಿ ಇದು ಈ ಜಾಗ ಅನ್ನುವ ಕಾರಣಕ್ಕೆ ಆ ಸಂದರ್ಭದಲ್ಲಿ ದಾನಿಗಳು ತಮ್ಮ ಮನಸಾರೆ ಜನೋಪಕಾರ ಕಾರ್ಯಕ್ಕೆ, ಸಮಾಜದ ಕಾರ್ಯಕ್ಕೆ ಇದನ್ನು ನೀಡಿದ್ದಾರೆ.
ಇವತ್ತಿನ ಮಾರುಕಟ್ಟೆ ಬೆಲೆಯಲ್ಲಿ ಅದರದ್ದು ಸುಮಾರು ಅಂದಾಜು ಮೂರು ಸಾವಿರದ ಎರಡು ನೂರು ಕೋಟಿ ರೂಪಾಯಿ ಆಗ್ತಾ ಇದೆ ಅಂತ ಹೇಳ್ತಾ ಇದೆ. ಹಾಗಾಗಿ ಇದೇನು ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ವೈದ್ಯಕೀಯ ಕಾಲೇಜು ಸ್ಥಾಪನೆಯನ್ನು ಮಾಡಕ್ ಹೊರಟಿದ್ದಾರೆ, ಇದರಿಂದ ಬಹುದೊಡ್ಡ ಷಡ್ಯಂತ್ರ ಇದೆ, ರಾಜಕೀಯ ಹುನ್ನಾರ ಇದೆ. ಪ್ರಭಾವಿಗಳು ಇದನ್ನ ಈ ಮುಖಾಂತರ ಅಂದ್ರೆ ಈ ಖಾಸಗಿಯವರ ಜೊತೆಗೆ ಕೈ ಜೋಡಿಸುವ ಮುಖಾಂತರ ಸರ್ಕಾರಗಳಾಗಿರ್ಬೋದು, ಅದಕ್ಕೆ ಜನಪ್ರತಿನಿಧಿಗಳಾಗಿರ್ಬೋದು, ಇದರಲ್ಲಿ ತೊಡಗಿಸ್ಕೊಳ್ಳೋ ಮುಖಾಂತರ ಬಡ ಜನರ ಮೇಲೆ, ಮಧ್ಯಮ ವರ್ಗದ ಜನರ ಮೇಲೆ ಬರೆ ಎಳೆಯುವಂಥ ಕೆಲಸ, ಅವರ ಸಮಾಧಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಕೇಳಿಬಂದಿದೆ. ಇಲ್ಲದೆ ಹೋದರೆ ಇವತ್ತಿಗೆ ಈ ಸಂಬಂಧಪಟ್ಟಂತೆ ಈ ಹೋರಾಟ ನೂರ ಆರು ದಿನಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದ್ರು ಸಹಿತನು ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗಲಿ, ಅವ್ರ ಜೊತೆಗೆ ಅಂದರೆ ಹೋರಾಟಗಾರರ ಜೊತೆಗೆ ಹೋಗಿ ಮಾತನಾಡುವಂಥ ಕೆಲಸ. ಈ ಹಿಂದೆ ಎಂ ಬಿ ಪಾಟೀಲರು ಮಾಧ್ಯಮಗೋಷ್ಠಿ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ನಾನು ಹೋರಾಟಗಾರನ ಕರೆದುಕೊಂಡು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಿದ್ದೀನಿ, ಅವ್ರ ಜೊತೆಗೆ ಮಾತುಕತೆಯೂ ಸಹಿತ ಆಡಿಸಿದ್ದೀನಿ, ಅವರು ನಾವು ಅದನ್ನು ಯಾವತ್ತೂ ಸಹಿತ ಪಿ ಪಿ ಮಾದರಿ ವೈದ್ಯಕೀಯ ಕಾಲೇಜಿಗೆ ಅವಕಾಶ ಕೊಡೋದಿಲ್ಲ, ಅಲ್ಲಿ ಸರ್ಕಾರಿ ಕಾಲೇಜನ್ನೇ ಸ್ಥಾಪನೆಯನ್ನು ಮಾಡ್ತೀವಿ, ನಮಗೆ ಸಮಯಾವಕಾಶವನ್ನು ಕೊಡಿ, ಅದು ಶೀಘ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಸಹಿತ ಹೋರಾಟಗಾರರು ಕೈ ಬಿಡ್ತಾ ಇಲ್ಲ, ಅವರಿಗೆ ಬರವಣಿಗೆ ಮುಖಾಂತರ ಕೊಡಬೇಕು, ನಮಗೆ ಹಿಂಗೆ ಇಷ್ಟೇ ಕಾಲಮಿತಿಯಲ್ಲಿ ಆಗಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಇಡ್ತಿದ್ದಾರೆ. ಹಾಗಾಗಿ ಈ ಬರವಣಿಗೆ ಮುಖಾಂತರ ಕೊಡುವಂಥ ಪದ್ಧತಿಗಳು ಇಲ್ಲ, ಯಾವುದೇ ಸರ್ಕಾರ ಮಟ್ಟದಲ್ಲಿ ಆ ರೀತಿಯಾಗಿ ನಾವು ಬರೆದು ಕೊಡುವಂಥದ್ದಿಲ್ಲ. ಆದರೆ ನಾವು ಖಂಡಿತವಾಗಿಯೂ ಅಲ್ಲಿ ಸರ್ಕಾರಿ ಕಾಲೇಜನ್ನು, ವೈದ್ಯಕೀಯ ಕಾಲೇಜನ್ನು ಮಾಡೇ ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಈ ಹಿಂದೆ ಮಾಡಿದಂಥ ಮಾಧ್ಯಮ ಗೋಷ್ಠಿಯಲ್ಲಿ ಹೇಳಿರುವಂಥದ್ದು. ಆದರೂ ಸಹಿತ ಹೋರಾಟಗಾರರು ಯಾಕೆ ಈ ತಮ್ಮ ಹೋರಾಟವನ್ನು ಸಡಿಲಗೊಳಿಸ್ತಾ ಇಲ್ಲ ಅಂತಂದರೆ ಇದರ ಹಿಂದೆ ಈ ರೀತಿಯಾದಂಥ ಒಂದು ದೊಡ್ಡ ಷಡ್ಯಂತ್ರ ಇದೆ. ಅಂದರೆ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಭೂಮಿಯನ್ನು ತಮ್ಮ ವಶಕ್ಕೆ ಪಡೆಯುವಂಥದ್ದು, ದುರ್ಬಳಕೆ ಮಾಡಿಕೊಳ್ಳುವಂಥದ್ದು, ಅದರ ಹಿಂದೆ ಈ ರೀತಿಯಾದಂಥ ಒಂದು ರಾಜಕೀಯ ಕುತಂತ್ರಗಳು ನಡೆದಿದೆ. ಒಂದು ವೇಳೆ ಇಲ್ಲೇನಾದರೂ ಪಿ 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 ಮಾದರಿಯ ವೈದ್ಯಕೀಯ ಕಾಲೇಜು ಏನಾದರೂ vijayapura ನಗರದಲ್ಲಿ ಬಂತು ಅಂತಂದರೆ ನಿಜಕ್ಕೂ ಸಹಿತನೂ ಅಲ್ಲಿ ಬಡವರು, ಮಧ್ಯಮ ವರ್ಗದವರು ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆಯುವುದು ತುಂಬ ಕಷ್ಟ ಆಗುತ್ತೆ ಅನ್ನುವಂಥದ್ದು. ಯಾಕಂದರೆ ಅಲ್ಲಿ ಎಲ್ಲವೂ ಸಹಿತನೂ ವೈದ್ಯಕೀಯ ವೆಚ್ಚ ದುಬಾರಿ ಆಗ್ತಾ ಇದೆ. ವೈದ್ಯಕೀಯ ವೆಚ್ಚ ಇವತ್ತಿನ ದಿನಮಾನದಲ್ಲಿ ನಮಗೆ ಶಿಕ್ಷಣ ಮತ್ತು ವೈದ್ಯಕೀಯ ಈ ಎರಡು ಕ್ಷೇತ್ರದ ವೆಚ್ಚ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ. ಇವತ್ತು ನೋಡ್ತಾ ಇದ್ದೀವಿ ನಾವು, ಶಿಕ್ಷಣ ಕ್ಷೇತ್ರದಲ್ಲಿ ಖಾಸಗಿ ಒಂದು ಬಂದಿರೋಂಥ ಕಾರಣದಿಂದಾಗಿ ಇವತ್ತು ಎಷ್ಟು ಮಧ್ಯಮ ಮತ್ತು ಬಡವರ್ಗದ ಬಗ್ಗೆ ಶಿಕ್ಷಣದ ವಂಚಿತ ಆಗ್ತಾ ಇದ್ದಾರೆ, ಅವ್ರಿಗೆ ಉತ್ತಮವಾದ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಅದೇ ರೀತಿ ಈ ಪಿ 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 ಮಾದರಿಯ ವೈದ್ಯಕೀಯ ಕಾಲೇಜು ಅಥವಾ ಆಸ್ಪತ್ರೆ ಏನಾದರೂ vijayapuraದಲ್ಲಿ ಬಂತಂತಂದರೆ ಅದಕ್ಕೆ ಸಾಕಷ್ಟು ಜನರಿಗೆ ಸಿಗುವಂತಹ ತುಂಬ ಗಂಭೀರವಾದಂತಹ ಕಾಯಿಲೆಗಳಿಗೆ, ಆರೋಗ್ಯದ ಸಮಸ್ಯೆಗಳಿಗೆ ಕಡಿಮೆ ವೆಚ್ಚದಲ್ಲಿ ಅವರಿಗೆ ಚಿಕಿತ್ಸೆ ಸಿಗುವುದು ದುರ್ಬಲ, ಅಂದರೆ ದುರ್ಲಭ ಅಂತ ಹೇಳಾಗ್ತಾ ಇದೆ. ಹಾಗಾಗಿ ಇದನ್ನು ವಿರೋಧಿಸಿ ಕಳೆದ ನೂರ ಆರು ದಿನಗಳಿಂದ ಹೋರಾಟಗಳನ್ನು ಮಾಡಿಕೊಂಡು ಬರಲಾಗ್ತಾ ಇದೆ. ಇದಕ್ಕೆ ಸಾರ್ವಜನಿಕರು ಸಹಿತ ಧ್ವನಿ ಎತ್ತುವಂಥದ್ದು, ಹೋರಾಟಗಾರರ ಜೊತೆಗೆ ಕೈ ಜೋಡಿಸುವಂಥ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಒಂದು ವೇಳೆ ಇದೇನಾದರೂ ಕೈತಪ್ಪಿ ಹೋಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗೆ ಬಂದಾಗ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಯಾಕೆ ಯಾಕಂದರೆ ಈಗಾಗಲೇ vijayapuraದಲ್ಲಿ ಎರಡು ಏನು ಖಾಸಗಿ ವೈದ್ಯಕೀಯ ಕಾಲೇಜುಗಳು ಇದ್ದಾವೆ. ಬಟ್ ಇದ್ರ ಜೊತೆಗೆ ಇದೇನಾದರೂ ಬಂತು ಅಂತಂದರೆ ತುಂಬ ಕಷ್ಟ ಆಗ್ತದೆ. ಈಗ ರಾಜ್ಯ ಸಚಿವರಾಗಿರುವಂಥದ್ದು, ಕಾಂಗ್ರೆಸ್ ಆಡಳಿತರುವಂಥ ನಾಯಕರು ಹೇಳ್ತಾ ಇರುವಂಥದ್ದು ಪಿ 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 ಮಾದರಿ ತರ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಈಗಾಗಲೇ ದೇಶಾದ್ಯಂತ ಈ ಮಾದರಿಯ ಕಾಲೇಜನ್ನು, ಆಸ್ಪತ್ರೆಗಳನ್ನು ಪಿ ಪಿ ಮಾದರಿಯ ಈ ಕಾಲೇಜನ್ನು ತರುವಂತಕ್ಕೆ ಹೊರಟಿದೆ, ಕೇಂದ್ರ ಸರ್ಕಾರವೇ ಇದನ್ನು ಘೋಷಣೆ ಮಾಡಿದೆ ಅನ್ನುವ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲರು ಸಹಿತ ಈ ಮಾತನ್ನು ಹೇಳಿದ್ದಾರೆ. ಆದರೆ ಇದನ್ನು ವಿರೋಧಿಸಿ, ಅಂದರೆ ಕೇಂದ್ರ ಸರ್ಕಾರ ತರಕ್ಕೆ ಹೊರಟಿದೆ ಅಂತ ಅವ್ರ ಮೇಲೆ ಆರೋಪ ಮಾಡೋದಾದರೆ ಇದನ್ನು ವಿರೋಧಿಸಿ ಸರ್ಕಾರವು ಸಹಿತನು ಜನರಿಗೆ ಏನು ಬೇಕಾಗಿದೆ ಅಂದರೆ, ಈ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇರುವಂಥದ್ದು ಏನಂದ್ರೆ, ನಾವು ಜನಪರವಾದ ಆಡಳಿತವನ್ನು ಕೊಡ್ತೀವಿ, ಜನರ ಸಲುವಾಗಿ ಇರಿದ್ವಿ, ಬಡವ ಮಧ್ಯಮ ವರ್ಗದವರು, ದೀನ ದಲಿತರ ಪರವಾಗಿ ನಾವು ಇದೀವಿ ಅಂತ ಏನು ಹೇಳಿದ ಸರ್ಕಾರ. ಹಾಗಾಗಿ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹಿತ ನಾವು ನ್ಯಾಯ ಸಿಗಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇರುವಂಥ ಕಾಂಗ್ರೆಸ್ ನಾಯಕರು ಮತ್ತು ಸ್ವತಃ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ತಮ್ಮ ಮೌನವನ್ನು ಯಾಕೆ ವಹಿಸಿದ್ದಾರೆ? ನಾವು ಇಲ್ಲ, ಖಂಡಿತವಾಗಿಯೂ ಸಹಿತ ಪಿ ಪಿ ಮಾದರಿಯ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ, ನಾವಿಲ್ಲಿ ಸರ್ಕಾರಿಯ ವೈದ್ಯಕೀಯ ಕಾಲೇಜನ್ನು ಆಸ್ಪತ್ರೆಯನ್ನೇ ಮಾಡ್ತೀವಿ ಅನ್ನುವಂಥದ್ದು ಗಟ್ಟಿಯಾಗಿ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ಅಲ್ಲಿರುವಂಥ ಹೋರಾಟಗಾರರು ಮಾಡ್ತಾ ಇದ್ದಾರೆ. ನೀವು ಒಂದು ವೇಳೆ ಮಾಡ್ತೀವಿ ಅನ್ನುವಂಥದ್ದು ಬರೀ ಆಶ್ವಾಸನೆಗಳಾಗಬಾರ್ದು, ಅದು ಅದು ನಮಗೆ ಲಿಖಿತ ರೂಪದಲ್ಲಿ ಬೇಕು. ನೀವು ಲಿಖಿತ ರೂಪದಲ್ಲಿ ಬರೆದು ಕೊಟ್ಟರೆ ನಾಳೆ ನಮಗೆ ನಾವು ನಿಮಗೆ ಕೇಳೋಕ್ಕೆ ಒಂದು ಹಕ್ಕಿರುತ್ತೆ ಅನ್ನುವಂಥದ್ದು. ಒಂದು ವೇಳೆ ಹಿಂದೆ ಹೋದರೆ ಅದು ಕೇವಲ ಆಶ್ವಾಸನೆ ಆಗುತ್ತೆ, ಭರವಸೆಯಾಗಿ ಉಳಿಯುತ್ತೆ. ಮುಂದೆ ಬೇರೆ ಯಾವುದೋ ಸರ್ಕಾರ ಬರ್ಬೋದು, ಅವರೇ ಸರ್ಕಾರ ಬರ್ಬೋದು, ಅದು ನೆನೆಗುದಿಗೆ ಬಿದ್ದು ಹೋಗಿ ಮತ್ತೆ ಅಲ್ಲಿ ಖಾಸಗಿಯವರು ಬಂದು ಹೋದರೆ ಜಿಲ್ಲೆಯ ಜನತೆ ಪಡಬಾರದ ಪಾಡು ಪಡಬೇಕಾಗ್ತದೆ. ಒನ್ಸ್ ಖಾಸಗಿಯವ್ರ ಕಡೆಗೆ ಹೋಯಿತು ಅಂತಂದರೆ, ಪ್ರೈವೇಟೈಸೇಷನ್ ಅನ್ನೋದು ಬಂತು ಅಂತಂದರೆ ಅಲ್ಲಿ ನಮಗೆ ಪ್ರಶ್ನೆ ಮಾಡುವ ಹಕ್ಕೇ ಇರೋದಿಲ್ಲ. ಸರ್ಕಾರದ ಆಸ್ಪತ್ರೆ ಅಥವಾ ಸರ್ಕಾರ ವೈದ್ಯಕೀಯ ಕಾಲೇಜು ಅಂತಂದರೆ ಈ ನಾಡಿನ ಪ್ರತಿಯೊಬ್ಬ ಜನರು ಸಹಿತನು ಕೇಳುವ ಹಕ್ಕಿರ್ತದೆ, ಯಾಕಂದರೆ ಅದು ನಮ್ಮದು ಅನ್ನುವಂಥದ್ದು ಬರ್ತದೆ. ಬಟ್ ಖಾಸಗಿ ಅನ್ನೋದು ಬಂತು ಅಂತಂದರೆ ಅಲ್ಲಿ ಸಾರ್ವಜನಿಕರಿಗೆ ಯಾವುದೇ ಪ್ರಶ್ನೆ ಮಾಡುವಂಥ ಹಕ್ಕುಗಳು ಕಳೆದುಕೊಳ್ಳುತ್ತಾರೆ. ಹೀಗಾಗಿ ಈ ಪಿ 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 ಮಾದರಿಯ ವೈದ್ಯಕೀಯ ಕಾಲೇಜನ್ನು ವಿರೋಧಿಸಿ ನಡೀತಿರುವಂಥ ಹೋರಾಟ ತೀವ್ರ ಸ್ವರೂಪ ಯಾವಾಗ ಪಡೆದುಕೊಳ್ತಾ ಹೋಯಿತು ಅಂತ ಸಂದರ್ಭದಲ್ಲಿ ಈ ಗುರುವಾರ ರಾತ್ರಿ, ಕಳೆದ ಗುರುವಾರ ರಾತ್ರಿ ಅವರ ಟೆಂಟ್ಗಳನ್ನು ಕಿತ್ತು ಹಾಕಲಾಗಿದೆ ಎನ್ನುವಂಥದ್ದು. ಯಾಕಂದರೆ ನಾಳೆ ಜನವರಿ ಒಂಬತ್ತರಂದು ಮುಖ್ಯಮಂತ್ರಿಗಳು vijayapuraಕ್ಕೆ ಬರ್ತಾ ಇದ್ದಾರೆ. vijayapura ಬಸ್ ನಿಲ್ದಾಣ ಮುಂಭಾಗದಲ್ಲಿ ಏನು ಸ್ಥಾಪನೆ ಮಾಡಿದ್ದಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಮೂರ್ತಿ ಉದ್ಘಾಟನೆ ಮತ್ತು ಬಸ್ಗೆ ನಾಮಕರಣ ಮಾಡುವ ವಿಚಾರ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiahನವರು vijayapuraಕ್ಕೆ ಜನವರಿ ಒಂಬತ್ತರಂದು ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತಂತಂದ್ರೆ ಎಲ್ಲಿ ತಮಗೆ ಮುಖಭಂಗವಾಗುತ್ತೋ, ಹಿನ್ನಡೆ ಆಗುತ್ತೋ, ಅಥವಾ ಆ ಸಂದರ್ಭದಲ್ಲಿ ಬೇರೆ ಇನ್ನೇನಾದರೂ ಸ್ವರೂಪಗಳನ್ನು ಪಡೆದುಕೊಳ್ಳುತ್ತೋ ಅನ್ನೋ ಹಿನ್ನೆ ಕಾರಣಕ್ಕೆ ಗುರುವಾರ ರಾತ್ರಿ ಟೆಂಟ್ಗಳನ್ನು ಕಿತ್ತು ಹಾಕಲಾಗಿದೆ ಎನ್ನುವಂಥದ್ದು. ಹೀಗಾಗಿ ಮತ್ತು ಹೋರಾಟಗಾರರನ್ನು ಅವರಿಗೆ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಸಾರ್ವಜನಿಕರು ಪಿ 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 ಮಾದರಿಯನ್ನು ವಿರೋಧಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜೇ ಬೇಕು ಅನ್ನುವಂಥ ಇದಕ್ಕೆ ಸಾರ್ವಜನಿಕರೂ ಸಹಿತನು ಗಟ್ಟಿಯಾಗಿ ಧ್ವನಿಯನ್ನು ಎತ್ತಬೇಕು ಅನ್ನುವಂಥದ್ದು ಹೋರಾಟಗಾರರ ಮಾತು. ಒಂದು ವೇಳೆ ಇದರಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಷಡ್ಯಂತ್ರ ಇಲ್ಲ, ಅದನ್ನು ದುರ್ಬಳಕೆ ಮಾಡಿಕೊಳ್ಳುವಂಥದ್ದು, ಖಾಸಗಿಯವ್ರ ಜೊ ಕೈ ಜೊತೆಗೆ ಕೈ ಜೋಡಿಸಿದ್ದಾರೆ ಅನ್ನೋ ಒಂದು ಏನು ಆರೋಪ ಇದೆ ಅದು ನಿಜಕ್ಕೂ ಸುಳ್ಳು ಅನ್ನೋದಾದರೆ, ನಾಳೆ ಜನವರಿ ಒಂಬತ್ತರಂದು ಏನು ಮುಖ್ಯಮಂತ್ರಿಗಳು vijayapuraಕ್ಕೆ ಬರ್ತಾ ಇದ್ದಾರೆ, ಆ ಸಂದರ್ಭದಲ್ಲಿ ಸಾರ್ವಜನಿಕರ ಎದುರೇ ಬೃಹತ್ ಸಭೆಯನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿಯೇ ಘೋಷಣೆ ಮಾಡಿದ್ರೆ ಈ ಎಲ್ಲ ಆರೋಪಗಳಿಗೆ, ಈ ಎಲ್ಲ ಅನುಮಾನಗಳಿಗೆ ತೆರೆ ಎಳೆಯಬಹುದು. ಇಲ್ಲದ ಹೋದರೆ ಇದು ಸಹಿತನೂ ಹಾಗೆ ಉಳಿದು ಸಾರ್ವಜನಿಕರು, ಬಡವರು ಏನಿದ್ದಾರೆ ಅವರ ಸಮಾಧಿ ಆಗುವುದು ಮಾತ್ರ ಸತ್ಯ. Prajaastra ಡಿಜಿಟಲ್ ಮೀಡಿಯಾದಲ್ಲಿ ಬರ್ತಾ ಇರುವಂಥ ಸ್ಟೋರಿಗಳು, ವರದಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಬೆಂಬಲ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.